ಪಟ್ಟಣಗೆರೆ ಜಯಣ್ಣ ಹೇಳಿಕೆ, ಕನ್ನಡ ಪರ ಸಂಘಟನೆಯಲ್ಲಿ ಇದ್ದೆ, ಅವಾಗಿನಿಂದ ದರ್ಶನ್ ಪರಿಚಯ. ಲ್ಯಾಂಡ್ ಓನರ್ ಆಗಿದ್ರಿಂದ ಕರೆದಿದ್ರು. ಕಿಶೋರ್ ಬಾಡಿಗೆದಾರ ಅವರು ಹೋಗಿರೋದು ನನಗೆ ಗೊತ್ತೇ ಇಲ್ಲ. ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡಿದ್ರು. ಸಿಸಿಟಿವಿ ನಮ್ಮತ್ರ ಇಲ್ಲ, ಪೊಲೀಸರೇ ಬಂದು ತಗೊಂಡು ಹೋದ್ರು. ವಿನಯ್ ನನ್ನ ತಂಗಿ ಮಗ, ಅವನ ಹತ್ರ ಮಾತಾಡಿಲ್ಲ. ಇದು ಸೇರಿ ಎರಡೇ ಸಲ ದರ್ಶನ್ ಬಂದಿರೋದು.
ಏನೆಲ್ಲ ಪ್ರಶ್ನೆಗಳು ಕೇಳಿದ್ರು ಸರ್?
ಪ್ರಶ್ನೆಗಳು ಏನು ಕೇಳಿಲ್ಲ, ಜಾಸ್ತಿ ಏನು ಕೇಳಿಲ್ಲ. ಪ್ರಾಪರ್ಟಿ ಬಗ್ಗೆ ಮಾತ್ರ ಕೇಳಿದ್ರು.
ಹಾಂ
ಸರ್, ನಿಮಗೂ ಮತ್ತೆ ದರ್ಶನ್ ಅವ್ರಿಗೆ ಹೇಗೆ ಪರಿಚಯ ಸರ್?
ನಾನು ಕನ್ನಡ ಪರ ಸಂಘಟನೆ ನಡೆಸಿದ್ದೆ, ಆವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳೋದು.
ಅವ- ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ ಹೋಗೋದಾಗಿ ಹೇಳಿ?
ನಾನು ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ಹಾ ಹಾ ನಿಮ್ಗೆ ಗೊತ್ತಿಲ್ದಂಗೆ ಹೋಗಿದ್ರು.
ಹೋಗಿರೋದು
ಅದ್ರ ಬಗ್ಗೆ
ಸರ್, ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ಅಣ್ಣ, ಈ ಕಡೆ ನೋಡಿ.
ಸರ್ ಈ ಕಡೆ ಸರ್, ಪ್ರೇರಣ ಸರ್.
ಅಲ್ಲಿ ನಾವು ಕೊಟ್ಟಿರೋದು ಬಾಡಿಗೆ ಕಿಶೋರ್ ಹತ್ರ ಇರುತ್ತೆ, ಕಿಶೋರ್ ಬಾಡಿಗೆದಾರ, ಅವನ ಹತ್ರ ಇದೆ.
ಸರ್, ಈ ಕಡೆ ನೋಡಿ.
ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಹಾಂ, ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ ಮಾಹಿತಿ ಬಂದಿದ್ದು ಸರ್?
ಅಣ್ಣ, ಟಿವಿ ನೈನ್ ಮೈಕು ಸೈಡ್ಗಿದೆ.
ನೆಕ್ಸ್ಟ್ ಹತ್ತನೇ ತಾರೀಕು ಟಿ ವಿಲಿ ನೋಡಿದಾಗಲೇ ಬಂದಿದ್ದು.
ಹಾಂ,
ಈಗ ಪೊಲೀಸರು ಏನ್ ಪ್ರಶ್ನೆ ಮಾಡಿದ್ರು?
ಯಾವಾಗ ಈ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಈಗ ಸರ್
ಸರ್, ನಿಮ್ಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಯಾವತ್ ಅಂದ್ರೆ ಅದ್ ಘಟನೆ ಆದ ನಾಳೆ ಏನಾದ್ರು ಯಾ- ಗೊತ್ತಾಗಿತ್ತ ನಿಮ್ಗೆ?
ಹಾಂ,
ಯಾಕಂದ್ರೆ ಯಾಕಂದ್ರೆ ಸಿ ಸಿ ಟಿವಿ ಕ್ಯಾಮ್ರಾಗಳೆಲ್ಲ ಇವು ಸಿಕ್ಕಿತ್ತು.
ಅಂದರೆ ಟಿ ವಿ ಟಿ ವಿಲಿ ಬಂದಿದ್ದೇನ
ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ.
ನಾಲ್ಕು ಸಿ ಸಿ ಟಿ ವಿ ಇದೆ, ಬಟ್ ಸಿ ಸಿ ಟಿ V ನಮ್ಮ ಹತ್ರ ಇಲ್ಲ. ಅದನ್ನು ಇವರೇ ಬಂದು ಸೀಸ್ ಮಾಡಿದರೆ ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ ಸು ಎರಡು ದಿನ ಆದ್ಮೇಲೆ ಬೆಳಕು ಬಂದ, ಅದಕ್ಕಿಂತ ಮುಂಚೆ
ನಮ್ಗೆ ಗೊತ್ತಿಲ್ಲ, ನನ್ನ ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ.
ವಿನಯ್ ಬಗ್ಗೆ ವಿನಯ್ ಇದ್ರ ಬಗ್ಗೆ ಏನು
ವಿನಯ್ ವಿನಯ್ ಬೇರೆ.
ಕಿಶೋರ್ ಅವ್ರು ನಿಮ್ ಜೊತೆ ಏನಾದ್ರು ಮಾತಾಡಿದಾರ?
ಚರ್ಚೆ ಮಾಡಿದ್ರು ಸರ್?
ಯಾರು ಕಿಶೋರ್ ಇನ್ನ ಮಾತಾಡಿಲ್ಲ,
ಕಿಶೋರ್
ಓಕೆ, ನಿಮ್ ವಿನಯ್ ಅವರು ಏನಾದ್ರು ಹೇಳಿದ್ರ ಸರ್?
ನನ್ನ ತಂಗಿ ಮಗ ಅಷ್ಟೇ, ನಾ ಏನು ಮಾತಾಡಿಲ್ಲ
ಹಾಂ, ಏನಾರು ಹೇಳಿದ್ರು ಸರ್? ಹಾಂ,
ಸರ್, ಈಗ ಈ ಒಂದು ನಿಮ್ ಶೆಡ್ ಅಲ್ಲಿ ಈ ತ- ಈ ತರ ನಡೆದಿದೆ, ಏನ್ ಹೇಳ್ತೀರಿ ಇದಕ್ಕೆ?
ಇದ್ರ ಬಗ್ಗೆ. ನಾನು ಹೇಳೋದು ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು ಹೋಗ್ಬೇಕಷ್ಟೇ.
ಈಗ ಮತ್ತೆ ಯಾವತ್ ಬನ್ನಿ ಅಂದ್ರು ಸರ್?
ಮತ್ತೆ
ಸರ್, ಹಿಂದೆ ಸರ್
ಮತ್ತೆ ಯಾವತ್?
ಏನಾದ್ರು ಸರ್
ಹಿಂದೆ ಸರ್ ಹಿಂದೆ ದರ್ಶನ್ ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರು ಕೊಟ್ಟಿದ್ರ ಸರ್? ಆಗಿದೆ ಶೂಟಿಂಗ್ ಅಲ್ಲಿ?
ನಾನು ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದೆ ಎರಡು ದಿನ, ಎರಡು
ಕಾಲ್ ಪಿಕ್ ಮಾಡೋ ಮಗ
ಸರ್, ಇದು ಒಂದ್ ಸತಿನ
ಸ್ಟೇಟ್.
ಹಾಂ ಸರ್,
ಅಥವಾ ಇದು ಈ ತರ ಬರ್ತಿದ್ರ ಅವಾಗ ಅವಾಗ ಅಲ್ಲಿ ಈ ತರ
ಹಾಂ,
ಆಗಾಗ
ಅವಾಗ?
ಎರಡೇ ಸ ಎರಡೇ ಸತಿ ಬಂದಿರೋದು.
ಸರ್, ಯಾವಾಗ ಬಂದಿದ್ರು ಮುಂಚೆ?
ಅದು ಯಾವ್ದು ಆದಾಗ ಕಾಟೇರನ ಯಾವುದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು, ಒಂದೇ ಒಂದು ಸತಿ.
ಪಿಕ್ ಮಾಡೋ ಮಗ ಬ್ಲೂಟೂತ್ ಇಲ್ಲಿ
ನಾನು ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಅಲ್ಲ, ಈಗ ಬರ್ ಬನ್ನಿ ನೆಕ್ಸ್ಟ್.
ಬನ್ನಿ ಅಂತ ಹೇಳಿದಾರ ಅಂತ.
ಮತ್ತೆ.
ಕರೆದಿ ಕರಿತೀನಿ ಅಂತ ಹೇಳಿಲ್ಲ, ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ, ನಾನು ಬರ್ತೀನಿ. ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.